ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಯಮಿತ ತುಮಕೂರು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಹಾಗೂ ಜಿಲ್ಲಾ ಸಹಕಾರಿ ಯೂನಿಯನ್ ಸಹಯೋಗದೊಂದಿಗೆ ತುಮಕೂರಿನಲ್ಲಿ ನಿನ್ನೆ ರಾಜ್ಯಮಟ್ಟದ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಅಧ್ಯಕ್ಷ ಕೆಎನ್ ರಾಜಣ್ಣ, ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷ ಎಚ್ವಿ ವೆಂಕಟೇಶ್, ಮಾಜಿ ಶಾಸಕ ಡಿ ನಾಗರಾಜಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ 7 ಸಹಕಾರಿಗಳಿಗೆ ಸಹಕಾರಿ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ದಯಮಾಡಿ ಯಾರು ಆತ್ರ ಬೀಳ್ಬೇಡಿ. ನಿಮ್ಮ ರಾಮಚಂದ್ರ.
ಬಳಿಕ ಕೆಎನ್ ರಾಜಣ್ಣ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಸಹಾಯ ಮಾಡುವ ಅವಕಾಶ ಸಹಕಾರ ಕ್ಷೇತ್ರದಲ್ಲಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಹೈನುಗಾರಿಕೆಯು ಜನರ ಪ್ರಮುಖ ಆರ್ಥಿಕ ಮೂಲವಾಗಿ ಪರಿಗಣಿಸಿದೆ. ಹಾಗಾಗಿ ಸಹಕಾರ ಸಂಘಗಳು ಹೈನುಗಾರಿಕೆ ಹೆಚ್ಚಿನ ನೆರವು ನೀಡಿ ಪ್ರೋತ್ಸಾಹಿಸುತ್ತಿವೆ ಎಂದರು.
ನಾವು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಹೆಚ್ಚು ಸಹಾಯವನ್ನ ಮಾಡ್ತಕ್ಕಂಥ ಅವಕಾಶಗಳು ಇಲ್ಲಿದ್ದಾವೆ. ಈಗ ನಮ್ಮ ಹಾಲು ಉತ್ಪಾದಕರು ಅಲ್ಲಿನೂ ಕೂಡ ಇವತ್ತು ಹಳ್ಳಿಗಾಡಿನಲ್ಲಿ ಆರ್ಥಿಕ ಚಟುವಟಿಕೆ ನಡೆಯುತ್ತೆ ಅಂದರೆ ಅದು ಹೈನುಗಾರಿಕೆಯಿಂದ. ಹೈನುಗಾರಿಕೆ ಇಲ್ಲದೆ ಇದ್ರೆ ಹಳ್ಳಿನಲ್ಲಿ 10 ದಿವಸಕ್ಕೊಂದ್ಸರಿ ಹಣದ ಚಲಾವಣೆನೂ ಬರೋದಿಲ್ಲ, ಹಣ ಆರ್ಥಿಕ ಚಟುವಟಿಕೆಗಳು ನಡೀತಕ್ಕಂಥದ್ದಕ್ಕೆ ಅವಕಾಶಗಳು ಇರೋದಿಲ್ಲ. ಅದರಿಂದ ಹೈನುಗಾರಿಕೆ ಒಂದು ಮಹತ್ವದ ರೈತರ ಉಪಕಸುಬು ಅಂತೇಳಿ ನಾವೆಲ್ಲ ನಂಬಿದ್ದೇವೆ, ಒಪ್ಪಿದ್ದೇವೆ.
ಎಚ್ವಿ ವೆಂಕಟೇಶ್, ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಮೂಲಕ ರೈತರಿಗೆ ಹೈನುಗಾರಿಕೆಗೆ ಸಹಾಯ ಮಾಡಿ ಆರ್ಥಿಕ ಸ್ಥಿತಿ ಸುಧಾರಣೆಗೆ ನೆರವು ನೀಡಲಾಗುತ್ತಿದೆ ಎಂದು ಹೇಳಿದರು.
ರಾಜ್ಯದಲ್ಲಿ ಅನೇಕ ನಮ್ಮ ರೈತರ ಪರವಾದಂತಹ ಯೋಜನೆಗಳನ್ನ ರೂಪಿಸಿ ಸಹಕಾರಿ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಕಾನೂನುಗಳನ್ನ ತಂದು ಎಲ್ಲರ ಪರವಾಗಿ, ಬಡವರ ಪರವಾಗಿ, ಈಗ ರೈತರ ಪರವಾಗಿ ಅವರು ಅನೇಕ ಬದಲಾವಣೆಯನ್ನ ಸಹಕಾರಿ ಕ್ಷೇತ್ರದಲ್ಲಿ ತಂದಿದ್ದಾರೆ.
ಶಾಸಕ ಜಿಪಿ ಜ್ಯೋತಿ ಗಣೇಶ್, ಹೈನುಗಾರಿಕೆ ಹಾಗೂ ರೈತರ ಅಭ್ಯುದಯಕ್ಕೆ ಸಹಕಾರ ಕ್ಷೇತ್ರ ನೆರವಾಗಿದೆ ಎಂದು ತಿಳಿಸಿದರು.
ಸಕ್ಸಸ್ ಆಗ್ತಾ ಇದ್ದಾನೆ ಅಂದ್ರೆ ಇವತ್ತು ಹೈನುಗಾರಿಕೆ. ಆದ್ರಿಂದ ವಿವಿಧ ಒಂದು ಕ್ಷೇತ್ರಗಳಲ್ಲಿ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಆಯಾಮಗಳಿದೆ. ಅದನ್ನ ರಾಜಣ್ಣ ಸಾಹೇಬರು ಮತ್ತಿತರರು ಹೇಳ್ತಾರೆ. ನಮ್ಗೆ ತಿಳಿದಿರೋ ಮಟ್ಟದಲ್ಲಿ ನಾನು ಹೇಳ್ದಾಗೆ ಇವತ್ತು ಸಹಕಾರ ಕ್ಷೇತ್ರ ಇಡೀ ದೇಶದಲ್ಲಿ ಸಾಮಾನ್ಯ ಕುಟುಂಬದವರು, ರೈತರು ಏನಾರ ಒಂದು ಸಮಾಜದ ಮುಖ್ಯವಾಹಿನಿ ಬರಕ್ಕೆ ಕಾರಣಕರ್ತರು ಅಂದ್ರೆ ಅದು ಸಹಕಾರ ಕ್ಷೇತ್ರ ಅಂತ ಹೇಳ್ತಾ.